ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನೀವು ಇಲ್ಲಿ ದ್ವಿದಳ ಧಾನ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ನಮ್ಮ ಒಂದು ಈ ಒಂದು ಸ್ಟಾಲು ರೆಡಿ ಆಗಿದೆ ಇವತ್ತು ಅಂತ ಹೇಳ್ಬೋದು. ಸೊ ಇಲ್ಲಿ ಮುಖ್ಯವಾಗಿ ದ್ವಿದಳ ಧಾನ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ತೊಗರಿ ಇರ್ಬೋದು, ಅವರೆ, ಅಲಸಂದೆ, ಹುರುಳಿ, ಉದ್ದು, ಹೆಸರು. ಸೊ ಈ ಎಲ್ಲ ಬೆಳೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ನೀವು ಇಲ್ಲಿ ಭೇಟಿ ನೀಡ್ಬೋದು. ಮುಖ್ಯವಾಗಿ ಇಲ್ಲಿ ನಿಮಗೆ ತೊಗರಿಯಲ್ಲಿ ಬೇರೆ ಬೇರೆ ರೀತಿಯ ಒಂದು ಬೀಜಗಳು, ಅವುಗಳ ವೈವಿಧ್ಯತೆ ಮತ್ತು ಎಲ್ಲ ಬೆಳೆಗಳಲ್ಲೂ ವೈವಿಧ್ಯತೆ ಇದೆ. ಸೊ ಅದನ್ನು ನೋಡ್ಬೋದು. ಜೊತೆಗೆ ಗಿಡಗಳಲ್ಲೂ ಸಹ ಯಾವ ರೀತಿಯಲ್ಲಿ ವೈವಿಧ್ಯತೆ ಇದೆ ಅನ್ನೋದನ್ನು ನೀವು ನೋಡ್ಬೋದು. ಜೊತೆಗೆ ನಮ್ಮ ವಿಜ್ಞಾನಿಗಳು ಸಹ ಇರ್ತಾರೆ ಇಲ್ಲಿ. ಒಂದು ಬೇಸಾಯ ಶಾಸ್ತ್ರಜ್ಞರು ಮತ್ತು ತಳಿಶಾಸ್ತ್ರಜ್ಞರು, ಕೀಟಶಾಸ್ತ್ರಜ್ಞರು, ಹಾಗೆ ಸಸ್ಯರೋಗ ಶಾಸ್ತ್ರಜ್ಞರು, ಈ ಎಲ್ಲ ಜನರು ಇದ್ದೀವಿ. ಏನೇ ಒಂದು ನಿಮಗೆ ಡೌಟ್ಸ್ ಇರ್ಬೋದು ಅಥವಾ ಸಂಶಯಗಳಿದ್ರೂ ಸಹ ಇಲ್ಲಿ ಪರಿಹರಿಸ್ಕೋಬೋದು. ಮುಖ್ಯವಾಗಿ ಏನಪ್ಪ ಅಂದರೆ ಈ ಒಂದು ನಮ್ಮ ಸ್ಟಾಲ್ನ ಉದ್ದೇಶ ಹೊಸ ಹೊಸ ತಳಿಗಳನ್ನು ರೈತರು ಸುಧಾರಿತ ಪದ್ಧತಿಗಳಲ್ಲಿ ಬೆಳೆದಾಗ ಯಾವ ರೀತಿ ನಾವು ಸುಧಾರಣೆಯನ್ನು ಇಳುವರಿಯಲ್ಲಿ ಸಾಧಿಸ್ಬೋದು, ಜೊತೆಗೆ ರೋಗ ಕೀಟಗಳು ಕಾಲ ಕಾಲಕ್ಕೆ ಬರೋ ರೋಗ ಕೀಟಗಳಿಗೆ ಯಾವ ರೀತಿಯಲ್ಲಿ ಅವುಗಳನ್ನು ನಿರ್ವಹಣೆ ಮಾಡಬೇಕು ಕಡಿಮೆ ವೆಚ್ಚದಲ್ಲಿ, ಮತ್ತು ಬೀಜದಿಂದ ಬೀಜಕ್ಕೆ ಏನೆಲ್ಲ ತಾಂತ್ರಿಕತೆಗಳನ್ನು ನಾವು ಅಳವಡಿಸ್ಕೋಬೋದು, ಒಂದು ಸುಧಾರಿತ ತಳಿಗಳನ್ನು ಬಳಸೋದಿರ್ಬೋದು, ನಿರ್ದಿಷ್ಟ ಅಂತರದಲ್ಲಿ ನಾವು ಬಿತ್ತನೆ ಮಾಡೋದಿರ್ಬೋದು, ಶಿಫಾರಸು ಮಾಡಿದ ಗೊಬ್ಬರಗಳನ್ನು ಕೊಡೋದಿರ್ಬೋದು, ಜೊತೆಗೆ ಕಾಲ ಕಾಲಕ್ಕೆ ಅಂತರ್ ಬೇಸಾಯವನ್ನು ಏನು ಮಾಡಬೇಕು, ಇವೆಲ್ಲದರ ಬಗ್ಗೆ ಸಹ ಇರುತ್ತೆ. ಮತ್ತು ರೋಗ ಕೀಟಗಳನ್ನು ನಾವು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅವುಗಳ ಬಗ್ಗೆ ನಮ್ಮ ಜೊತೆ ತಜ್ಞರಿದ್ದಾರೆ. ಜೊತೆಗೆ ಯಾವ ಕೀಟಗಳು ಬರುತ್ತೆ, ಯಾವ ರೋಗಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಸಹ ಇಲ್ಲಿ ನಾವು ನಿಮಗೆ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಬೋದು. ಮುಂದೆನೂ ಸಹ ಇಟ್ಟಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಸ್ಟಾಲ್ಗೆ ಬರಬೇಕು ಅಂತ ಕೋರ್ಕೊಳ್ತೀನಿ. ನಮಸ್ಕಾರ.